ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಾಮಾಜಿಕ ಹೋರಾಟಗಾರರಾದಂತಹ ಹರ್ಷ ಅವರು ಕೂಡ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್, ಮೈಸೂರಿನಲ್ಲಿ ಭ್ರೂಣ ಹತ್ಯೆ ಅಂತ ಕೇಳಿದ್ರೇನೆ ಒಂದ್ ರೀತಿಯಾಗಿ ಭಯ ಶುರುವಾಗುತ್ತೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಹೌದು ಮೇಡಮ್, ಮೊದಲನೇದಾಗಿ ನಾನು ನಿಮ್ಮ ಹತ್ರ ಏನ್ ಹೇಳೋದಂದ್ರೆ, ನೀವು ಶ್ಲಾಘನೀಯ ಕೆಲಸ ನೀವು ಮಾಡಿರೋದು. ಈ ತರ ಕೆಲಸ ನೀವು ಪದೇ ಪದೇ ಮಾಡ್ತಾ ಇದ್ದೀರಿ. ನಿಮ್ಗೆ ಒಳ್ಳೇದಾಗ್ಲಿ, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಪ್ರತಿ ಸತಿ ನೀವು ಈ ತರದ ಒಂದು ಸ್ಟಿಂಗ್ ಆಪರೇಷನ್ ಆಗ್ಲಿ, ಸಮಾಜ ಹೋರಾಟದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ನಿಮ್ಮ ಇಡನ್ ನ್ಯೂಸ್ ಅವರಿಗೆ ನಮ್ ಫಸ್ಟ್ ವಂದನೆಗಳನ್ನ ತಿಳಿಸ್ತೀನಿ. ಮತ್ತೆ ಮೈಸೂರಲ್ಲಿ ಈ ತರದ್ದು ದಂಧೆ ಆಗ್ಬಿಟ್ಟಿದೆ ಮೇಡಮ್.
ಧನ್ಯವಾದ ಸರ್.
ಈ ತರದ್ದೆಲ್ಲ ದಂಧೆಗಳನ್ನ ನೀವು ಇನ್ನೂ ಸುಮಾರು, ಇದೊಂದೇ ಅಲ್ಲ, ಇನ್ನೂ ಸುಮಾರು ದಂಧೆಗಳಿದೆ. ದಂಧೆಗಳಿಗೆ ಒಂದು ಮಾರ್ಕೆಟ್ ಆಗ್ಬಿಟ್ಟಿದೆ ಮೈಸೂರು. ಬಟ್ ನೀವು ಮಾಡಿರೋ ಈ ಕೆಲಸನ ಶ್ಲಾಘನೀಯ ಇದು. ಇನ್ನೂ ಎಲ್ಲೆಲ್ಲಿ ಈ ತರ ಇದೆ ಅದನ್ನು ನೀವು ಸ್ವಲ್ಪ ಗುರ್ತು ಮಾಡಿ, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ. ಇದು ಇಂಥದ್ದು ಯಾವುದೇ ಕಾರಣಕ್ಕೂ ಮೈಸೂರಲ್ಲ ಎಲ್ಲೂ ಆಗ್ಬಾರ್ದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಗಮನಕ್ಕೆ ತಂದು ಅವರಿಗೆ ತಕ್ಕ ಶಿಕ್ಷೆ ಆಗೋದಕ್ಕೆ ನೀವು ದಾರಿ ಆಗಿದ್ದೀರಿ ಮೇಡಮ್.
ಸರ್, ಈಗ ಏನು ಅದು ವೈದ್ಯರು ಅಂತ ಹೆಸರು ಹೇಳ್ಕೊಂಡು ಈ ರೀತಿ ದಂಧೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಡಾಕ್ಟರ್ ಉಷಾ ಮತ್ತು ಇಲಿಯಾಸ್ ಅಂತ. ಒಂದು ರೀತಿಯಾಗಿ ವೈದ್ಯ ಲೋಕಕ್ಕೆ ಇವರು ಒಂದು ಕೆಟ್ಟ ಹುಳ ತರ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಈ ದಂಧೆ ಬಗ್ಗೆ ಏನ್ ಹೇಳ್ತೀರಾ? ಇವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸ್ತೀರಾ?
ಮೇಡಮ್, ಈ ದಂಧೆ ಬಗ್ಗೆ ನೋಡಿ, ಒಬ್ಬ ವೈದ್ಯರಾಗಿ ವೈದ್ಯ ನಾರಾಯಣ ಹರಿ ಅಂತ ನಾವು ಕರಿತೀವಿ. ಅಂತವರೇ ಇಂಥ ಕೆಳಮಟ್ಟಕ್ಕೆ ನೀಚ ಕೆಲಸ ಮಾಡ್ಲಿಕ್ಕೆ ಇಳಿದು ಬಿಟ್ರೆ ನಾವು ಇನ್ ಯಾರನ್ನ ನಂಬೋದು? ಆಮೇಲೆ ಪೋಷಕರ ಕತೆ ಏನು? ಹೆಣ್ಮಕ್ಳಿಗೆ ನಾವೊಂದು ಗರ್ಭಿಣಿಯರಿಗಾಗ್ಲಿ ಯಾರಿಗೇ ಆಗ್ಲಿ ನಾವೊಂದು ಆಸ್ಪತ್ರೆಗೆ ನಾವು ಕರ್ಕೊಂಡು ಹೋದ್ರೆ ಅಲ್ಲಿ ಏನಾಗ್ತದೆ ಏನಾಗಲ್ಲ ಅನ್ನೋದಕ್ಕೆ ನಮ್ಗೆ ಈ ನಿಮ್ಮ ಇದನ್ನ ನೋಡಿದ್ರೆ ಭಯ ಹುಟ್ಟಿಸ್ತಾ ಇದೆ. ಇದು ನಿಜವಾಗ್ಲೂ ಇದು ಬಹಳ ಭೀಕರವಾದ ಕೆಲಸ ಇವ್ರು ಮಾಡ್ತಾ ಇರೋದು. ಇವ್ರು ಮಾಡಿರೋದು ಅಂತಿಂತ ಕೆಲಸ ಅಲ್ಲ, ಇವ್ರು ಮಾಡಿರೋದು ಬಹಳ ಘೋರ ಅಪರಾಧ. ಇದಕ್ಕೆ ತಕ್ಕ ಶಿಕ್ಷೆ ಆಗ್ಬೇಕು. ಇವ್ರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಕಾನೂನು ಪ್ರಕಾರ ನ್ಯಾಯಾಂಗ ಇಲಾಖೆನೇ ಕೊಡ್ಬೇಕಾಗಿರೋದು ಅಂತ ನಮ್ಮ ಅಭಿಪ್ರಾಯ.
ಓಕೆ ಸರ್, ಏನಂದ್ರೆ ಈ ಡಾಕ್ಟರ್ ಉಷಾ ಅಂತ ಏನ್ ಹೇಳ್ಕೊಳ್ತಿದ್ದಾಳೆ, ಇವರು ಅಬಾರ್ಷನ್ ದಂಧೆ ಜೊತೆಗೆ ಮಕ್ಕಳನ್ನು ಕೂಡ ಕದ್ದು ಮಾರಾಟ ಮಾಡಿದಾಳೆ ಅಂತ ಕೂಡ ಕೇಳಿ ಬಂದಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದ್ರ ಬಗ್ಗೆ ನಮ್ಮ ಜಿಲ್ಲಾಡಳಿತ ಇದ್ರ ಬಗ್ಗೆ ಎಚ್ಚೆತ್ತು ಅವರು ತನಿಖೆ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಮೇಡಮ್. ಈ ತರ ಮಕ್ಕಳನ್ನು ಅವರು ಮಾರಾಟ ಮಾಡ್ತಾ ಇದಾರೆ ಅಂತಂದ್ರೆ ಇನ್ನು ನೆಕ್ಸ್ಟ್ ಕಣ್ಣು ಮಾರಾಟ ಮಾಡ್ತಾರೆ, ಕಿಡ್ನಿ ಮಾರಾಟ ಮಾಡ್ತಾರೆ. ಜನಗಳಿಗೆ ಕರ್ಕೊಂಡೋಗಿ ಹುಷಾರಿಲ್ಲ ಅಂದ್ರೆ ಕಿಡ್ನಿನೂ ಕತ್ತರಿಸಿ ಕಳಿಸ್ತಾರೆ. ಯಾವ್ದಕ್ಕೂ ಹೇಸಂತ ಜನ ಅಲ್ಲ. ಈ ತರ ಪರಿಸ್ಥಿತಿ ನೋಡ್ತಾ ಇದ್ರೆ ನಾವು ಬಹಳ ಹೆದರಿಕೆ ಆಗ್ತದೆ. ಹೋಗಿ ಎಲ್ಲಾರು ಅಡ್ಮಿಟ್ ಆಗಿ ನಿಮ್ಗೆ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ಆಪರೇಷನ್ ಆಗ್ಬೇಕು, ಕಿಡ್ನಿ ಸ್ಟೋನ್ ತೆಗಿಬೇಕು ಅಂತ ಹೇಳಿ ಒಂದ್ ಕಿಡ್ನಿನೇ ತಕೊಂಡು ಇದ್ ಮಾಡಿದ್ರೆ ಯಾರ್ ಜವಾಬ್ದಾರಿ ಮೇಡಮ್ ಇದಕ್ಕೆ?
ಹೌದು ಸರ್, ನಮ್ಮ ಧ್ವನಿ ಕೂಡ ಅದೇನೆ. ಈಗ ಆಲ್ರೆಡಿ ಒಂದಷ್ಟು ಅಬಾರ್ಷನ್ ಮಾಡಿದ್ದಾರೆ, ಮಕ್ಕಳನ್ನ ಮಾರಾಟ ಮಾಡಿದ್ದಾರೆ. ನಮ್ಮ ಕೂಗು ಒಂದೇ, ಇವ್ರು ಅರೆಸ್ಟ್ ಆಗ್ಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಅಲ್ಲಿವರೆಗೂ ನಾವ್ ಇದನ್ನ ನಿಲ್ಸಲ್ಲ ಅಂತ.
ಹೌದು ಮೇಡಮ್.
ಕೊನೆದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಿಮ್ಮ ಹೋರಾಟದ ಜೊತೆಗೆ ನಮ್ದು ನಿಮ್ ಜೊತೆ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ಖಂಡಿತವಾಗ್ಲೂ ನಾವು ನಿಮ್ ಜೊತೆ ಇರ್ತೀವಿ ಮೇಡಮ್. ಮಾಡಿ, ನೀವು ಏನೇ ಮಾಡಿದ್ರು ನಮ್ದು ಇದಿದೆ.
ಓಕೆ ಓಕೆ, ಧನ್ಯವಾದ ಸರ್ ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.
Thank you madam, thank you.